ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಭವಿಷ್ಯ ಜಾಮೀನು ಸಂಬಂಧ ಲಿಖಿತ ವಾದ ಸಲ್ಲಿಕೆಗೆ ಸೂಚನೆ. ಲಿಖಿತ ವಾದ ಸಲ್ಲಿಕೆಗೆ ನಾಳೆನೇ ಕೊನೆಯ ದಿನ. 7 ಆರೋಪಿಗಳ ಬಗ್ಗೆ ಹೆಚ್ಚುವರಿ ವಾದಕ್ಕೆ ನಿರ್ದೇಶನ. ಲಿಖಿತ ರೂಪದಲ್ಲಿ ಸಲ್ಲಿಸೋಕೆ ಸೂಚಿಸಿದ್ದ ಸುಪ್ರೀಂ. ವಾದ ಪ್ರತಿವಾದ ಆಲಿಸಿರುವಂತಹ ಸುಪ್ರೀಂ ಕೋರ್ಟ್ ಜಾಮೀನು ತೀರ್ಪನ್ನ ಕಾಯ್ದಿರಿಸಿದ್ದ ಸುಪ್ರೀಂ ಕೋರ್ಟ್ ನಾಳೆ ಒಳಗೆ ಎಲ್ಲ ಆರೋಪಿಗಳ ಲಿಖಿತ ವಾದವನ್ನ ಸಲ್ಲಿಕೆ ಮಾಡಬೇಕಾಗತ್ತೆ. ಮುಂದಿನ ವಾರ ದರ್ಶನ್ ಜಾಮೀನು ತೀರ್ಪು ಪ್ರಕಟ ಆಗತ್ತಾ ಹಾಗಾದ್ರೆ ಅನ್ನೋದೊಂದು ಪ್ರಶ್ನೆ. 7 ಆರೋಪಿಗಳಲ್ಲಿ ಇಬ್ಬರ ಪರವಾಗಿ ವಾದ ಸಲ್ಲಿಕೆ. ಲಿಖಿತ ರೂಪದ ವಾದವನ್ನ ಸಲ್ಲಿಸಿದ Ranganatha Reddy, A6 Jagadish, A7 Anukumar ಪರ ವಾದವನ್ನ ಸಲ್ಲಿಕೆ ಮಾಡಲಾಗಿದೆ. ಲಿಖಿತ ರೂಪದಲ್ಲಿ ಅದೇನೇನಿದೆ ಬರೆದುಕೊಡಿ ಅಂತ ಹೇಳಿದ್ರು, ಅದಕ್ಕೆ ಅವಕಾಶವನ್ನ ಕೂಡ ಕೊಡಲಾಗಿತ್ತು. ಸೊ ಇದೀಗ ಈ ಏನ್ ಲಿಖಿತ ರೂಪದಲ್ಲಿ ಕೊಡಬೇಕಾಗಿತ್ತು ಅದನ್ನ ರಂಗನಾಥ್ ರೆಡ್ಡಿ ಅವರು ಸಲ್ಲಿಕೆ ಮಾಡಿದ್ದಾರೆ. ಇವರು ಲಿಖಿತ ರೂಪದ ವಾದವನ್ನ ಸಲ್ಲಿಕೆ ಮಾಡಿರೋದು A6 Jagadish ಮತ್ತು A7 Anukumar ಪರವಾಗಿ ಲಿಖಿತ ರೂಪದಲ್ಲಿ ವಾದವನ್ನ ಮಂಡಿಸಿದ್ದಾರೆ. ಸೊ ಹಾಗಾಗಿ ಮುಂದಿನ ವಾರ ತೀರ್ಪು ಪ್ರಕಟ ಆಗತ್ತಾ ಅನ್ನೋದೊಂದು ಪ್ರಶ್ನೆ ಇದೆ. 10 ಡೇಸ್ ಅಂತ ಹೇಳಿದ್ರು, ಆಗಲೇ ನಾಳೆಗೆ ಹತ್ರ ಹತ್ರ ಆಯಿತು. ಸೊ ಹೀಗಿರ್ಬೇಕಾದ್ರೆ ಮುಂದಿನ ವಾರ ಹಾಗಿದ್ರೆ ಬೇಲ್ ಕ್ಯಾನ್ಸಲ್ ಆಗತ್ತಾ ಅಥವಾ ಇರುತ್ತಾ ಅನ್ನೋದ್ರ ಬಗ್ಗೆ ಉತ್ತರ ಸಿಗಬಹುದಾದ ಸಾಧ್ಯತೆ ಇದೆ. ಏನಾಗುತ್ತೆ ಅನ್ನೋದೊಂದು ಪ್ರಶ್ನೆ ಇದ್ದೇ ಇದೆ. ಬೇಲ್ ಕ್ಯಾನ್ಸಲ್ ಆಯಿತು ಅಂತಂದರೆ ಮತ್ತೆ ಸಂಕಷ್ಟ, ಬೇಲ್ ಕ್ಯಾನ್ಸಲ್ ಆಗಿಲ್ಲ ಅಂತಂದರೆ ಖುಷಿ. ಸೊ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ.